ಶಶಿವದನೆ ಎಲೆಗುಡ ಬಡಿಯಲ್ದೋ ಒರಿದಗೆ ರಮಿದುದೋ ಸುಗಿದುವೆ, ರಮಿದುದೋ ಸುಗಿದುವೆ, ಕಾಂತಿಗೊಂಡಿದೆ ಪುಣ್ಯಾಲೋಚನೆ. ಮಧು ಮಧು ಮೋದದಿ ಬಳೆದ ಕನೆನು ಕಲಿ ಚಂದ್ರವದನೆ ಶಶಿವದನೆ ಎಲೆಗುಡ ಬಡಿಯಿಂದ ವರಿಸಿ ರಮಿಸುತ್ತ ರಮಿಸುತ್ತ ಸುಖವನೀಯುವೆ ಎನ್ನುದಾಗ ವದನೆ ವದನೆ ವದನೆ.
ಓ ಶಶಿವದನೆ, ನೀನೊಬ್ಬಳೇ ನಾನೊಬ್ಬನೇ. ನಿನ್ನನ್ನು ನೋಡುವಾಗ ನನಗೆ ಕಳುಹಿ ಕೊಡ್ಲಿಕ್ಕೆ ಮನಸ್ಸು ಒಪ್ಪುತ್ತಾ ಇಲ್ಲ.
ಯಾಕೆ?
ಏನೋ ಒಂದು ರೀತಿ ನಿನ್ನನ್ನು ಕಾಣುವಾಗ ಒಂದು ಮಾಮ, ಒಂದು ಮಮಾಕಾರ ಒಂದು ಪ್ರೀತಿ.
ಇರ್ತದೆ,
ಛೆ, ಇವಳಿಗೆ ಯಾರು ಇಲ್ಲಲ್ಲ, ಇವಳಿಗೆ ಒಂದು ವ್ಯವಸ್ಥೆ ಆಗಬೇಕಲ್ಲ, ಅದು ನನ್ನೊಂದು ಉದ್ದೇಶ.
ಒಳ್ಳೆ ಮನಸ್ಸು ನಿಮ್ದು.
ಹೌದು, ನನ್ನ ವಾಮಭಾಗ ಕೂಡ ಬರಿದಾಗಿದೆ. ಅದನ್ನು ನೀನು ಅಲಂಕರಿಸಿ ನನ್ನವಳಾಗಿ ನಿನ್ನ ಸುಖವನ್ನು ನನಗೆ ಕೊಟ್ಟರೆ ಇನ್ನು ಅದಕ್ಕಿಂತ ದೊಡ್ಡದು ಏನು ಬೇಕು ಹೇಳು. ಬಾ ಬಾ.
ವಾಮಭಾಗ ಬರಿದಾಗಿದ.
ಯಾಕೆ? ಹೇಳು.
ಓ ವೀರ, ಆಗ
ನಾವು ಕೂತು ಮಾತಾಡುವ.
ವರಿದುವ ಮಾನ ವಿಠಲನಾಕ್ಷಣ
ವರಿಸುವ.
ವರಿಸುವ ಮದ.